ಏನಾದರೂ ಆಗಲಿಲ್ಲ, ಅವ್ರಿಗೆ ಆ ಪ್ರಾವಿಷನ್ ಇಲ್ಲ, ಮತದಾರರ ಪಟ್ಟಿಯಲ್ಲಿ ಮತ್ತೆ ಸೇರ್ಸಕ್ಕೆ ಆಗಲ್ಲ ಅಂತ ಏನಾದರೂ ಇದ್ದರೆ, ರೀತಿ ಏನಾದರೂ ಆಗಲಿಲ್ಲ, ಅವ್ರಿಗೆ ಆ ಪ್ರಾವಿಷನ್ ಇಲ್ಲ, ಮತದಾರರ ಪಟ್ಟಿಯಲ್ಲಿ ಮತ್ತೆ ಸೇರ್ಸಕ್ಕೆ ಆಗಲ್ಲ ಅಂತ ಏನಾದರೂ ಇದ್ದರೆ, ಸೆಪ್ಟೆಂಬರ್ ಒಂದನೇ ತಾರೀಕು ಸೋಮವಾರ ಎಲ್ಲ ಮತದಾರರು ಯಾರು ಕೈ ಬಿಟ್ಟಿದ್ದಾರೆ ಎಲ್ಲ ಮತದಾರರು ಸೇರಿ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಅಹೋರಾತ್ರಿ ಧರಣಿ ಇಟ್ಕೊಳಕ್ಕೆ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಅಹೋರಾತ್ರಿ ಧರಣಿ ಇಟ್ಕೊಳಕ್ಕೆ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಅಹೋರಾತ್ರಿ ಧರಣಿ ಇಟ್ಕೊಳಕ್ಕೆ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಇದು ಇದರಲ್ಲಿ ಯಾವುದೇ ರೀತಿಯಾದ ಬದಲಾವಣೆ ಇರಲ್ಲ. ರೈತರಿಗೆ ನ್ಯಾಯ ಸಿಗಬೇಕು. ನಾವು ರೈತರ ಪರ ಹೋರಾಟಗಾರರು, ರೈತರ ಬಗ್ಗೆನೇ ಹೋರಾಟ ಮಾಡ್ತೀವಿ. ರೈತರಿಗೆ ಯಾವುದೇ ಇದು ಇದರಲ್ಲಿ ಯಾವುದೇ ರೀತಿಯಾದ ಬದಲಾವಣೆ ಇರಲ್ಲ. ರೈತರಿಗೆ ನ್ಯಾಯ ಸಿಗಬೇಕು. ನಾವು ರೈತರ ಪರ ಹೋರಾಟಗಾರರು, ರೈತರ ಬಗ್ಗೆನೇ ಹೋರಾಟ ಮಾಡ್ತೀವಿ. ರೈತರಿಗೆ ಯಾವುದೇ ರೀತಿಯಾದ ಅನ್ಯಾಯ ಆಗದೆ ಇದ್ದಂಗೆ ನೋಡ್ಕೊಳ್ಳೋಂಥ ಜವಾಬ್ದಾರಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಮೇಲೆ ಇರುತ್ತೆ.
ಸಾವಿರ ಚಿಲ್ಡ್ರನ್ ಅಲ್ಲಿ ಸಾವಿರದ ಅಲ್ಲ, ಸಾವಿರದ ಐನೂರ ಎಂಬತ್ತೇಳು, ಸಾವಿರದ ಆರ್ನೂರು ಜನ ಐದು ವರ್ಷಕ್ಕೆ ಮೇಲ್ಪಟ್ಟಿರೋರು.
ಎಂಬತ್ತೈದು ಬಿಟ್ಟಾಕಿ.
ಸಾವಿರದ ಐನೂರು ಜನ ಮೇಲ್ಪಟ್ಟಿರೋರಕ್ಕೆ ನಾವೇನ್ ಮಾಡ್ತೀವಿ, ಈ ತರ ಪ್ರಾವಿಷನ್ಸ್ ಮಾಡಿದೀವಿ. ತದನಂತರ ಇಲ್ಲಿ ಆವಾಗ ಬಂದೆಲ್ಲ ಮೆಂಬರ್ಶಿಪ್ ಆಗಿರ್ತಾರಲ್ಲ, ಅದಕ್ಕೆ ಎಲೆಕ್ಷನ್ ಕಮಿಷನ್ ಕ್ಲಾರಿಫಿಕೇಶನ್ ಇದೆ, ಇದು ಅಪ್ಲೈ ಆಗಲ್ಲ ಅಂತ.
ಈಗ ಎಲೆಕ್ಷನ್ ಕಮಿಷನರ್ ಬರ್ಲಿ, ಈಗ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಇದ್ದಾರೆ ಎಲ್ಲ ಅಡ್ರೆಸ್ ಕೊಡಿ, ಎಲ್ರಿಗೂ ನಾವು ನಾವು ಇದ್ ಮಾಡ್ತೀವಿ, ಲೆಟರ್ ಮಾಡ್ತೀವಿ.
ಈಗ ನಾನು ಪ್ರಪೋಸಲ್ ಕೊಡ್ತಾ ಇದ್ದೀನಿ ಸರ್.
ನಮ್ಮ ಕೇಳಿದ್ರೆ ಒಂದೇ, ನಾವು ಕೇಳ್ತಾ ಇರೋದು ಇಷ್ಟೇ, ಸಾವಿರದ ಎಂಬತ್ತೈದು ಜನ ಏನೋ ಅವ್ರ ಅನಕ್ಷರಸ್ಥರಲ್ಲ, ಅವರು ಅಕ್ಷರಸ್ಥರೇ.
ಈಗ
ಅವರು ಅಂತ ಕೇಳಿ ಬೆಳೆ ಬೆಳೆದೇ ಬೆಳೆದಿರೋದು, ಅವ್ರು ಎಲ್ಲೋ ಅಂತ ಗೊಬ್ಬರ ತಗೊಂಡಿರ್ತಾರೆ. ನೀವು ಕಡ್ಡಾಯವಾಗಿ ಇಲ್ಲಿ ಮತದಾನ ಪಡೆಯುವಾಗ ನೀವು ಇಲ್ಲೇ ವಹಿವಾಟು ಮಾಡ್ಬೇಕಂದ್ರೆ ಅವ್ರು ಇಲ್ಲೇ ವಹಿವಾಟು ಮಾಡ್ತಾ ಇದ್ರು. ನಿಮ್ಮ ಹಿಂದೆ ಇದ್ದಂತ ನೀವೆಷ್ಟು ದಿನ ಆಯ್ತು ಇಲ್ಲಿ ಬಂದು ನನ್ಗೆ ಗೊತ್ತಿಲ್ಲ, ಮೂರು ವರ್ಷ.
ನಾನು ಮೂರುವರೆ ವರ್ಷ ಆಯ್ತು
ಅದಕ್ಕೆ ಮುಂದೆ ಇರೋರು ಅವ್ರಿಗೆ ಕೊಡ್ಬೇಕಾಗಿತ್ತು, ಸಭೆ ಮಾಡ್ಬೋದಾಗಿತ್ತು. ಸಭೆ ಮಾಡ್ದಿರಾನೆ ಇವತ್ತು ಏಕಾಏಕಿ ಸಾವಿರದ ಎಂಬತ್ತೈದು ಜನನ ಅನರ್ಹ ಮಾಡಿದ್ರೆ ಅದೇನು ನಾವೇನು ರಾಜಕೀಯ ತಿಳ್ಕೊಳ್ಳೋರಲ್ಲ, ಅವ್ರು ಯಾರೋ ಬಂದು ಇಲ್ಲೇನೋ ಇದ್ ಮಾಡೋರಲ್ಲ, ಯಾರೋ ಬಂದು ಕೇಳ್ತಾ ಇಲ್ಲ, ಅವ್ರೇನೋ ಅಕ್ಕಕ್ಕೋಸ್ಕರ ಕೇಳ್ತಾ ಇದಾರೆ. ಇಲ್ಲೇ ಮಾಡ್ತಾ ಇದ್ರು. ಹತ್ತು ಮೂಟೆ ಗೊಬ್ಬರ ಹಾಕೊಂಡು ಎರಡು ಮೂಟೆ ತಗೊಂಡೋಗಿದ್ದೇನು ವಹಿವಾಟು ನಡೆಯಲ್ವಾ?
ನಡೆಯುತ್ತೆ.
ನಡೀತಾ ಇದಲ್ವಾ? ಜಿ ಬಿ ಎಂ ಮೀಟಿಂಗ್ ಅಲ್ಲಿ ಬಂದಾಗ ಇದ್ ಮಾಡಲ್ವಾ?
ಜಿ ಬಿ ಎಮ್ದು ನೋ ಸ್ಟಾಪ್ ಬಂದಿದ್ದಾರೆ ಸರ್. ಜಿ ಬಿ ಎಮ್ ಏನ್ ಪ್ರಾಬ್ಲಮ್ ಇಲ್ಲ, ಇಲ್ಲ ಬಂದಿದ್ದಾರೆ.
ಹಾ, ಬಂದಿದ್ ಮಾತ್ರ ವರ್ಷಕ್ಕೊಂದ್ಸರಿ ಬಂದಿದಾರಲ್ಲ.
ಅವ್ರ ಮಾಹಿತಿ ನಾವು ಹೇಳಿದೀವಿ, ನೋಟಿಸ್ ಕಳಿಸಿದೀವಿ, ಮಿನಿಮಮ್ ಸರ್ವಿಸ್ ಮಾಡ್ಲಿಲ್ಲ, ಏನ್ ಮಾಡೋದು?
ಹಾ, ಈಗ ಅದೇನ್ ಮಾಡ್ಬೇಕು?
ನನಗೆ ಅವಕಾಶ ಇದ್ದಿದ್ರೆ ನಾನು ಸೇರಿಸ್ಬೋದು.
ಆಯ್ತು ಸರ್, ಈಗ ನಾವು ಕೊಟ್ಟಿದ್ದೀವಿ, ಅದನ್ನ ನಿಮ್ ಮೇಲಧಿಕಾರಿಗಳು ಕಳ್ಸಿ, ಓಕೆನಾ?
ಕಳಿಸ್ತೀವಿ ಸರ್, ಕಳಿಸ್ತೀವಿ ಕಳಿಸ್ತೀವಿ.
ಏನಪ್ಪ ಯಾವಾಗ ಡೆಡ್ ಲೈನ್?
ಇಪ್ಪತ್ತೇಳಕ್ಕೆ ಡೆಡ್ ಲೈನ್ ಕೊಟ್ಬಿಡಿ.
ಇಪ್ಪತ್ತೇಳು ಗಣೇಶನ ಹಬ್ಬ.
ಆಯ್ತು,
ಹಬ್ಬಕ್ಕೆ ಮುಂಚೆನೇ ಮಾಡೋಣ ಬಿಡಿ.
ಇಲ್ಲ, ಹಬ್ಬ ಆದ್ಮೇಲೆ ಮಾಡ್ಮೇಲೆ ಅದು ನ್ಯಾಯ ಸಿಗ್ಬೇಕು. ಕೂತ್ಕೊಂಡ್ಮ್ಯಾಕೆ ಇಲ್ಲಿ ಒಂಥರ ಇದಿರ್ಬೇಕು.
ಆಯ್ತು, ಹಬ್ಬದ ಆದ್ಮೇಲೆ.
ಹಬ್ಬ ಆದ್ಮೇಲೆನೆ
ನಾವು ಮೂವತ್ತನೇ ತಾರೀಕು ಗಂಟ ಟೈಮ್ ಕೊಡ್ತೀವಿ. ಅದ್ರ ರೈತರ ಹತ್ರ ಏನಿದೆಯೋ ಅದನ್ನ ಮರು ಪರಿಶೀಲನೆ ಮಾಡಿ ರೈತರಿಗೆ ಅನುಕೂಲ ಮಾಡ್ಕೊಡಿ ದಯವಿಟ್ಟು. ಒಂದು ಎರಡು ಆದ್ರೆ ನಾವು ಕೇಳ್ತಾ ಇಲ್ಲ, ಬಿಡಪ್ಪ ಯಾರು ಬಂದಿಲ್ಲ, ಇಲ್ಲಿ ಎಂಬತ್ತು ನೂರು ಯಾರು ಕೇಳ್ತಾ ಇರ್ಲಿಲ್ಲ, ಯಾರೋ ಬರಲ್ಲಪ್ಪ ರೈತರು ಬಿಡು ಅಂತ ಹೇಳ್ತಾ ಇರೋದು. ಸಾವಿರದ ಎಂಬತ್ತೈದು ಅಂತ ಹೇಳಿ ಇದು ರಾಜಕೀಯ ಪ್ರೇರಿತ ಆಗ್ತದೆ. ನಾನು ಅದಕ್ಕೋಸ್ಕರ ಈಗ
ರಾಜಕೀಯ ಪ್ರೇರಿತ ಇಲ್ಲ ಸರ್, ರಾಜಕೀಯ ಪ್ರೇರಿತ
ವಾದ ಮಾಡ್ತೀವಿ, ಹೌದು ನಾವು ವಾದ ಮಾಡ್ತೀವಿ.
ಸರ್ ಸರ್ ಈಗ ಸರ್ ಸರ್ ಈಗ ನಮ್ಗೆ ನಮ್ಮ ಹುಡುಗರು ಹೇಳ್ತಾರೆ ಅಂದ್ರೆ, ಈಗ ನೀವು ಕೊಟ್ಟಿದ್ದೀರಾ ಅಣ್ಣ, ಅವನ ನಿಮ್ಗೆ ಕೊಟ್ಟಿದ್ದೀರಾ, ನೀವು ನಿಮ್ಮ ಮೇಲಿನ ಅಧಿಕಾರಿ ಕಳಿಸಿ,
ಅಲ್ಲ ಸರ್, ನೀವಿಲ್ಲ ಅಂತೀರಾ.
ಕಳಿಸ್ತೀವಿ ಕಳಿಸ್ತೀವಿ,
ಅಲ್ಲಿ ಆಗ್ಲಿಲ್ಲ ಅಂದ್ರೆ ಆ ಅಧಿಕಾರಿಗಳ ಹತ್ರ ಹೆಂಗ್ ಕೆಲಸ ಮಾಡಿಸ್ಕೋಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಗೊತ್ತು, ಮಾಡಿಸ್ಕೋ.
ಮಾಡಿ ಮಾಡಿ ಪ್ರಯತ್ನ ಮಾಡಿ.
ಆಯ್ತು ಸರ್.
ನಾವ್ಯಾರೋ ಉದ್ದೇಶಪೂರ್ವಕವಾಗಿ ಯಾರನ್ನೂ ತೆಗ್ದಿಲ್ಲ.
ಮತ್ತೆ ಎರಡು ವರ್ಷ ಜನರಲ್ ಬಾಡಿಗೆ ಅಟೆಂಡ್ ಆಗ್ಬೇಕು ಕಡ್ಡಾಯ. ಒಟ್ಟು ಮೂರು ಅಂತ ಇತ್ತು. ಕೆಲವು ಸಮಸ್ಯೆಗಳಾದ್ಮೇಲೆ ನಾಲ್ಕು ವರ್ಷದಲ್ಲಿ ಒಂದು ಕಡಿಮೆ ಮಾಡಿ ಸರಳೀಕರಣ ಮಾಡಿ, ಯಾವ್ದಾದ್ರೂ ಎರಡು ವರ್ಷ ಅಂತ ಒಂದು ಕಾನ್ಸಿಕ್ಯೂಟಿವ್ ತ್ರೀ ಇಯರ್ಸ್ ಅಂತ ಕಡಿಮೆ ಮಾಡಿ.
ಹೇಳೋದು ಎಲ್ಲ ಅರ್ಥ ಆಗ್ತದೆ. ಆದ್ರೆ ಈಗ ರೈತರಿಂದ ತೋಟಗಳಲ್ಲಿ ಹೋಗ್ತಾರೆ. ನಾನು ಸಹಕಾರಿ ಸಂಘ ತಾಲೂಕು ಪಂಚಾಯತಿಯಲ್ಲಿ ತಾಲೂಕು ಸೊಸೈಟಿಯಲ್ಲಿ ಮೆಂಬರ್ಶಿಪ್ ಮಾಡ್ಕೊಂಡಿದ್ದೀನಿ ಅಧ್ಯಕ್ಷ. ಅವರಿಗೆ ಗೈಡ್ಲೈನ್ಸ್ ಮಾಡ್ಬೇಕಾಗಿರೋದು ಗೊತ್ತಾ? ಅಟ್ಲೀಸ್ಟ್ ವರ್ಷಕ್ಕೆ ಆರು ತಿಂಗಳಲ್ಲಿ ಒಂದೊಂದ್ಸರಿ ಅವ್ರಿಗೆ ಸಭೆ ಕರೆದು ಆ ಸಭೆಯಲ್ಲಿ ಅವ್ರು ನೋಡಪ್ಪ ಹಿಂಗಿದೆ ಅಂತ ಹೇಳಿ ಅವ್ರ ಗೈಡ್ಲೈನ್ಸ್ ಆದ್ರು ಕೊಡ್ಬೇಕು. ಇಲ್ಲ ಹೋಗಿ ಅವ್ರ ಆ ಹೋಬ್ಳಿ ಇವಾಗ ಅವನಿ ಹೋಬ್ಳಿ ಇಲ್ಲ ತಾಯ್ಲೂರು ಹೋಬ್ಳಿ ಬೈಕೂರು ಹೋಬ್ಳಿ, ಆ ಹೋಬ್ಳಿಯಲ್ಲಿ ಎಷ್ಟು ಜನ ಸದಸ್ಯರಿದ್ದಾರೆ, ಎಷ್ಟು ಜನ ಮತದಾರರಿದ್ದಾರೆ, ಅವ್ರಿಗೊಂದು ಗೈಡ್ಲೈನ್ಸ್ ಮೂಡಿಸಿದ್ರೆ ಆಟೋಮೆಟಿಕ್ ಆಗ್ತದಲ್ಲ. ಅದೇನಾಗುತ್ತಾ ಮಾಹಿತಿ ಕೊಡ್ತಾ ಇದೆ. ಓಡಾಡೋದು ಓಕೆ.
ನಾವು ಜನರಲ್
ಈಗ ಯೂರಿಯಾ ಇಲ್ಲಿ ಬಂದೈತೆ ಅನ್ನೋ ಪಾಟ್ಗೆ ಎಲ್ಲ ಹಳ್ಳಿಯಿಂದವ್ರು ಇಲ್ಲಿ ಬಂದಿದ್ದಾರೆ. ಅದೇ ಯೂರಿಯಾ ಇಲ್ಲಿ ನೈಟ್ ತರಿಸ್ಕೊಂಡು ಆಯಾ ಹೋಬ್ಳಿಯಲ್ಲಿ ಒಂದೊಂದು ಇಷ್ಟಿಷ್ಟು ಮೂಟೆ ಅಂತೇಳಿ ವಿತರಣೆ ಮಾಡಿದ್ರೆ ಇಲ್ಲಿ ನೂಕ್ಲುಕ್ಲ ಅಲ್ಲ, ನೂಕ್ಲುಕ್ಲ ಆಗ್ತಾ ಇಲ್ಲ.
ಮಾಡಕ್ಕಲ್ಲ ಸರ್, ಯಾಕಂದ್ರೆ ಆ ತರ ಮಾಡಕ್ಕಲ್ಲ, ಬೇರೆ
ಡಿ ಸಿ ಅವ್ರು ಕೊಡೆ ಕೊಡ್ತಾರೆ. ಯಾಕೆ ಗೊತ್ತಾ? ಈಗ ಏಕಾಏಕಿ ಸಾವಿರ ಜನ ಇಲ್ಲಿ ಬಂದ್ರೆ ಫ್ರಾಡ್ ಆಗ್ತದೆ.
ಅಣ್ಣ, ಇದನ್ನ ಕೊಟ್ಬಿಡು.
ಫ್ರಾಡ್ ಆಗ್ತದೆ ಏನಾಗ್ತದೆ?
ಡ್ರೋನ್ ಡ್ರೋನ್ ಕೈ ಅಲ್ಲಿ ಹುಡುಗನ ಕೈಯಲ್ಲಿ ಕಳ್ಸ್ಬಿಡು ಅರ್ಧ.
ತಪ್ಪಿ ಏನಾದ್ರು ಒಂದು ಗಾಯ ಆದ್ರೆ ಎಷ್ಟು ನಿರ್ಲಕ್ಷ್ಯ ಅಂತಂದ್ರೆ ಎಷ್ಟು ಮಟ್ಟದಲ್ಲಿ ಸ್ಥಿತಿ ಆಗ್ತದೆ, ಅದ್ರ ಅರ್ಥ ಮಾಡ್ಕೊಳ್ಳಿ.
ಆನ್ ಮಾಡಿದ್ದೀನಿ.
ಮಾಡಿದ್ದಾರೆ ಎಲ್ಲಾನು.
ಹೀಗಾಗಿ ರೈತರಿಗೆ ಇವಾಗ ಗ್ರಾಮೀಣ ಪ್ರದೇಶದಿಂದ ಬರ್ತಾರೆ, ಅವ್ರಿಗೆ ಸಮರ್ಪಕವಾದ ತಿಳುವಳಿಕೆ ಕೊಡ ತಿಳುವಳಿಕೆ ಕೊಡ್ದಿರ ಏಕಾಏಕಿ ಅವ್ರಿಗೆ ನೋಟಿಸ್
ಸಾವಿರದ ಎಂಬತ್ತು ಜನ
ಅನರ್ಹ ಮಾಡಿದ್ರು, ನಿಮ್ಮ ವಹಿವಾಟು ನಡೆಸಿದ್ದಾರೆ. ದಯವಿಟ್ಟು ಅದನ್ನು ಇನ್ನೊಂದು ಪರಿಶೀಲನೆ ಆ ಒಂದು ಸದಸ್ಯರು ಸುಮ್ಮನೆ ದಂಗೆ ಹೇಳಕ್ ಮೊದಲು ರಾಜಕೀಯ ಪ್ರೇರಿತ ಮತ್ತೆ ಸರ್ಕಾರ ತಕ್ಕ ಕಾಯ್ದೆ ಆಗ್ತದೆ. ದಯವಿಟ್ಟು ಅದಕ್ಕೆ ಹೆಲ್ಪ್ ಮಾಡಿ ಸಮಸ್ಯೆನ ಅನುಕೂಲ ಮಾಡ್ಕೊಡ್ತಾರೆ. ಶಾಂತಿಯುತವಾಗಿ ಒಂದು ಮನಸ್ಸು ಮಾಡಿದ್ರ ನಿಮ್ಮ ಮೇಲಧಿಕಾರಿಗಳಿಗೆ ಖಂಡಿತವಾಗಿ ಯಾರು ಅನರ್ಹಗೊಳಿಸಿದ್ರ ಅವರೆಲ್ಲ ಬಂದು ಇಲ್ಲಿ ಆಹ್ವಾನ. ಯಾಕಂದ್ರೆ ಇದು ರೈತರ ಸಮಸ್ಯೆ. ರೈತರ
ನಮ್ಗೆ ಅವಕಾಶ ಇಲ್ಲ, ನನಗೆ ಸೇರ್ಸಕ್ ಅವಕಾಶ ಇಲ್ಲ.
ಅಲ್ಲ, ಸೇರ್ಸೇಬೇಕಾ ಅದನ್ನ ಫೈಟ್ ನಾವು ಮಾಡ್ತೀವಿ.
ನೀವು ಬೇಕಾದ್ರೆ ನಮ್ಮ ಈ ಈ ತಾಲೂಕು ಮಟ್ಟದ ಸಹಕಾರ ಸಂಘ ಆಗಿರೋದ್ರಿಂದ ಇದಕ್ಕೆ ಜಿಲ್ಲಾ ಚುನಾವಣಾಧಿಕಾರಿಗಳು ಸಹಕಾರ ಸಂಘದ ಜಂಟಿ ನಿಬಂಧಕರು ಬರ್ತಾರೆ ಮಲ್ಲೇಶ್ವರಮಲ್ಲಿ, ಜಾಯಿಂಟ್ ರಿಜಿಸ್ಟ್ರಾರ್.
ಡಿ ಆರ್ ಡಿ ಆರ್ ಹಾ
ಅವರಲ್ಲಿ ಅಪೀಲ್ ಕೊಟ್ಟು ಬೇಕಾದ್ರೆ ಅಲ್ಲಿಂದ ಆದೇಶ ತಗೊಂಡು ನಾವು ಮಾಡ್ತೀವಿ.
ನೀವು ಈ ಕಡೆಯಿಂದ ಅವ್ರಿಗೊಂದು ಲೆಟರ್ ಹಾಕಿ ಅನರ್ಹಗೊಳಿಸೋದು ಅವಶ್ಯಕತೆ ಇಲ್ಲ. ನಾವು ಹೇಳೋದು ಅವ್ರಿಗೆ ಪರ್ಯಾಯ ಏನೋ ಒಂದು ಇರ್ತದೆ. ಈಗ ಮತದಾರರ ಪರಿಷ್ಕರಣೆ ಮಾಡೋ ಏನೋ ಒಂದು ಇರ್ತೈತೆ.
ಅಲ್ಲ ಸರ್, ಏನಂದ್ರೆ ಬೈಲ ಪ್ರಕಾರ ನಾವು ಮಾಡಿದೀವಿ ಸರ್. ಏನಂತಂದ್ರೆ ಮತ್ತೆ ನೀವು ನಾನು ಮತ್ತೆ ನೋಟಿಸ್ ಕೊಟ್ಮೇಲೆ ನಾನು ಮತ್ತೆ ಪುನರ್ ಸೇರ್ಸಕ್ ಬರಲ್ಲ. ನೀವು ಅಲ್ಲಿಂದ ಏನಾದ್ರು ಆದೇಶ ಬಂದ್ರೆ ತಗೋಬಹುದು. ಅವ್ರು ಇದನ್ನೆಲ್ಲ ಪುನರ್
ನಾವು ಅಲ್ಲಿ ಹೋಗಲ್ಲ. ನಾವು ಹೇಳೋದ್ರಿಂದ ಗಣೇಶನ ಚತುರ್ಥಿ ಇಪ್ಪತ್ತೇಳನೇ ತಾರೀಕು, ಇಪ್ಪತ್ತೇಳನೇ ತಾರೀಕು ನೀವೇನ್ ಯಾರು ಕೊಡ್ಬೇಕೋ ಕೊಡ್ರಿ. ಇಲ್ಲ ಅಂದ್ರೆ ಇಪ್ಪತ್ತೆಂಟನೇ ತಾರೀಕಿಂದ ಇಲ್ಲಿ ನಾವು ಆಹಾರ ರಾತ್ರಿ ಧರಣಿ ಕೂತ್ಕೊಂತೀವಿ. ಯಾರು ಅನರ್ಹ ಆಗಿದ್ರ ಅವರೆಲ್ಲ ಇಲ್ಲಿ ಬಂದು ಕೊಡ್ತಾರೆ. ಓಕೆನಾ? ಹೊಸ ಸೇರ್ಪಡೆ ಆದ್ರೆ ಮತ್ತೆ ಅವನ್ನೇ ಸೇರಿಸ್ತೀವಿ. ಆಯ್ತು, ಅನರ್ಹ ಮಾಡಿದ್ರಲ್ಲ, ನಾವು ಕೇಳೋದ ಅನರ್ಹ ಮಾಡಿದ್ಮೇಲೆ ಅವ್ರನ್ನ ಮತ್ತೆ ಸೇರ್ಸ್ಬೇಕಲ್ಲ.
ಹಂಗ್ ಮಾಡಕ್ ಬರಲ್ಲ. ಮತ್ತೆ ಮತ್ತೆ
ಆಗಲ್ಲ ಅಂತ ಹೇಳಿದ್ಮೇಲೆ ಯಾವ ಮತದಾರರು ಒಂದ್ಸರಿ ಕೊಟ್ಟಿದ್ದೀರ ಅವ್ರಿಗೆ ಮತ ಹಾಕೋ ಪರ್ಮಿಷನ್, ಮತ್ತೆ ಅನರ್ಹ ಮಾಡ್ಬಿಟ್ಟು ಮತ್ತೆ ಯಾರನ್ನ ಬೇರೆಯವ್ರನ್ನ ಸೇರ್ಸ್ಲೇಬೇಕಲ್ಲ.
ನನಗೆ ಅವಕಾಶ. ಹ್ಮ್ ಅಲ್ಲ, ಅದು ಮೂರ್ ಸಾವಿರದ ಎಂಟುನೂರು ಏಳ್ನೂರು ಚಿಲ್ಲರೆ ಇದಾರೆ, ಅದ್ರ ಪ್ರಕಾರವಾಗಿ ತಗೊಂಡು
ಅಲ್ಲಿಗೆ ಒಬ್ಬ ಒಬ್ರು ಶಾಸಕರಾಗ್ಬೋದು, ಒಬ್ರು ಅಧ್ಯಕ್ಷ ಆಗ್ಬೇಕು, ಎಲ್ರು ಒಬ್ಬ ಇವ್ರ ಪೋಸ್ಟ್ ನೂರ್ ಜನ ಪೋಸ್ಟ್ ತಗೊಬೋದು. ಅಟ್ಲಿ ರೈತ ಅವ್ನಿಗೆ ಗೊತ್ತಾ, ಇದು ರೈತರ ಸಮಸ್ಯೆ. ಆ ರೈತರ ಸಮಸ್ಯೆ ಆಗಿರೋದಕ್ಕೋಸ್ಕರ ಅಲ್ಲ ಅಲ್ಲ ನಾನ್ ಹೇಳ್ದಂಗ್ ಗೊತ್ತ
ಅದಕ್ಕೆ ಅವ್ರವ್ರ ಪ್ರಯತ್ನ ಅವ್ರವ್ರು ಇರುತ್ತೆ. ಇದರಲ್ಲಿ ಅಧ್ಯಕ್ಷ ಆಗ್ಬೋದು, ಆಡಳಿತ ಮಂಡಳಿ ಆಗ್ಬೋದು, ಈ ಮತದಾರ ಪಟ್ಟಿ ಮಾಡಲು ಅವ್ರದ್ದು ಇನ್ವಾಲ್ವ್ಮೆಂಟ್ ಏನೂ ಇರಲ್ಲ.
ಹ್ಮ್
ನಮ್ಮ ಸೆಕ್ಷನ್ಸ್ ಅಲ್ಲಿ ಏನಿರುತ್ತೆ ಡಾಕ್ಯುಮೆಂಟ್ಸ್ ನಾವು ಜನರೇಟ್ ಮಾಡಿ ಬುಕ್ಸ್ ಅಲ್ಲಿ ಜನರೇಟ್ ಮಾಡಿ ಮಾಡ್ತೀವಿ.
ಇದಕ್ ಮೊದ್ಲೇ ಯಾಕೆ ಅವ್ರಿಗೆ ನೋಟಿಸ್ ಕೊಡ್ಬಾರ್ದು? ಇವಾಗ ಮಾತ್ರ ನೋಟಿಸ್.
ನಾವು ಪ್ರತಿ ವರ್ಷದ ಜಿ ಬಿ ಎಂ ಅಲ್ಲಿ ರೆಡ್ ಇಂಕ್ ಅಲ್ಲಿ ಹಾಕಿ ಕಳಿಸ್ತಾ ಇದೀವಿ. ಅದನ್ನ ತಗೊಂಡ್ಬಂದು ರೆಡ್ ಇಂಕ್ ಅಲ್ಲಿ ಹಾಕಿ ಮಾಹಿತಿ ಕೊಟ್ಟು
ನೀವು ರೆಡ್ಡಿಂಗ್ ಅಲ್ಲಿ ಹಾಕಿ ಕಳಿಸ್ತೀರ ಅಂದ್ರೆ ಅವ್ರಿಗೆ ಮಾಹಿತಿ ಇಲ್ಲ, ಅವ್ರಿಗೆ ಹೋಗಿಲ್ಲ.
ಹೋಗಿದೆ.
ಹೋಗಿದ್ದಿದ್ರೆ ಅವ್ರು ಅಟ್ಲೀಸ್ಟ್ ಯಾರೋ ಒಬ್ರು ಬಂದೇ ಬರ್ತಾರಣ್ಣ.
ಅಟೆಂಡ್ ಮಾಡಿದ್ದಾರೆ, ಜನರಲ್ ಬಾಡಿಗೆಲ್ಲ ಅಟೆಂಡ್ ಮಾಡಿದ್ದಾರೆ ಅಟೆಂಡ್ ಮಾಡಿದ್ದಾರೆ ಎಲ್ಲ ಮಾಹಿತಿ ಮತ್ತೆ
ಏನಿಲ್ಲ ಅಣ್ಣ, ಕೆಲವರು ಓದ್ಕೊಂಡಿರ್ತಾರೆ, ಕೆಲವರು ಓದಿರಲ್ಲ.
ಈ ತರ ರೆಡ್ ಇಂಕ್ ಅಲ್ಲಿ ಹಾಕಿ ಗಮನ ಕೊಟ್ಟಿರ್ತೀವಿ ಸರ್. ನಮ್ಮ ಆಕ್ಟ್ ಪ್ರಾವಿಷನ್ಸ್ ಏನಿದೆ ಅಷ್ಟಕ್ಕೆ ನಾವು ಅಟೆಂಡ್ ಮಾಡಿ ಪ್ರತಿ ವರ್ಷನೂ ಆಗ್ತಾ ಇದೀವಿ. ಅದರ ಕೆಲವರು ಬಂದು ಹೇಳಿದವರು ಸರ್ ಗಮನಿಸಲೇ ನಾವು ಅಂತಾರೆ, ಏನ್ ಮಾಡೋದು? ಈ ತರನು ಸಂದರ್ಭಗಳಿದಾವೆ.
ಅವ್ರು ಮನೆಗೆ ಹೋಗ್ಬೇಕು, ಮನೆಗಳಿಗೆ ಹೋಗಿದ್ರೆ ಆರಾಮಾಗಿ ಬರ್ತಾರೆ.
ಅದು ಹೋಗಿದೆ, ಬಂದಿದೆ, ಅಟೆಂಡ್ ಆಗಿ.
ಅದ ಮನೆ
ಈಗ ಮೋಸ್ಟ್ ಆಫ್ ಏನು ಅಂತಂದ್ರೆ ಜನರಲ್ ಬಾಡಿಗೆಲ್ಲ ಅಟೆಂಡ್ ಆಗಿದ್ದಾರೆ. ನಾವು ಮಾಡಿರೋ ಪ್ರಕಾರ ನಮ್ಮ ಡಾಟಾ ಲಿಸ್ಟ್ ಅಲ್ಲಿ ಜನರಲ್ ಬಾಡಿಗೆ ಅಟೆಂಡ್ ಆಗಿದೆ. ಮಿನಿಮಮ್ ಸರ್ವಿಸ್ ಅಲ್ಲೇ ಸುಮಾರು ಜನ
ಸಾವಿರದ ನೂರ ಇಪ್ಪತ್ತೈದು ಸಾವಿರದ ನೂರ ಎಂಬತ್ತೈದು ಇದೆಯಲ್ಲ, ಅದನ್ನ ಸುಮ್ಮನೆ ಅನರ್ಹ ಮಾಡಿ ಗೊಂದಲ ಮಾಡೋದು ಬೇಡ.
ಸಾವಿರದ ಎಂಬತ್ತೈದು
ಟೋಟಲ್ ಎಷ್ಟು ವೋಟಿಂಗ್ ಇರೋದು?
ಟೋಟಲ್ ಮೂರ್ ಸಾವಿರದ ಏಳ್ನೂರು ಚಿಲ್ಲರೆ,
ಮೂರ್ ಸಾವಿರದ ಏಳ್ನೂರು ಹೋಟೆಲ್ ಸಾವಿರದ ಎಂಬತ್ತೈದು ಮಾತ್ರ ಅನರ್ಹ ಆಗಿದ್ರೆ ಇನ್ ಮಿಕ್ಕಿದವರೆಲ್ಲ ಬಂದಿದಾರಾ?
ಎರಡ್ ಸಾವಿರದ ಐನೂರು ಎರಡ್ ಸಾವಿರದ ಐನೂರು ಜನ
ಫೋಟೋಸ್ ಇದೆಯಾ? ಅವ್ರು ಬಂದ್ರೆ ಸಿಗ್ನೇಚರ್ ಹಾಕಿರೋ ರಿಜಿಸ್ಟ್ರೇಷನ್ ಇದೆಯಾ?
ಸಿಗ್ನೇಚರ್ ಹಾಕಿರ್ತಾರೆ. ಮೂರು ಏನೇ ಬ್ಯಾಂಕ್ ಇದೆ, ಬ್ಯಾಂಕ್
ಅದು ಮೀಟಿಂಗ್ ಅಲ್ಲಿ ಬಂದಿದ್ದಾರೆ.
ಬ್ಯಾಂಕ್ ರೊಟೇಷನ್ ಮಾಡಬೇಕು ಅಂತ ಅಂದ್ರಲ್ಲ, ನಾವು ಬೆನಿಫಿಟ್ ಇರಲ್ಲ, ಇನ್ ಮಿಕ್ಕಿರೋದು ಇದೆಯಲ್ಲ ಅವ್ರನ್ನ ಹೊರಗೆ ಕೇಳಿ.
ಅದಲ್ಲ, ಅದರಲ್ಲಿ ಅದರಲ್ಲಿ
ನಾನು ಅದನ್ನ ಹೇಳ್ತಾ ಇರೋದು. ಈಗ ಮುಖಾಮುಖಿ ಚರ್ಚೆಗೆ ಇಪ್ಪತ್ತೇಳನೇ ತಾರೀಕಂತ ಡೆಡ್ ಲೈನ್, ಗಣೇಶನ ಹಬ್ಬ ಆಗೋಗ್ಲಿ. ಇಲ್ಲ ಅಂದ್ರೆ ಅಕ್ಟೋಬರ್ ಎರಡನೇ ತಾರೀಕು ಗಾಂಧಿ ಜಯಂತಿ ಇದೆ. ಇದು ಬೇಡ, ಸೆಪ್ಟೆಂಬರ್ ಜಾಸ್ತಿ ಆಗ್ತದೆ. ಸೆಪ್ಟೆಂಬರ್ ಅಲ್ಲೇ ಒಂದನೇ ತಾರೀಕಿನ ನಾವು ಆಗೋದ್ರೆ ಮೂರ್ ಸಾವಿರ ಜನನೂ ಬರ್ಲಿ. ಅವ್ರು ಏನು ತಗೊಂಡಿದ್ದಾರೆ, ಅವ್ರು ತಗೊಂಡ್ರೆ ಬಿಲ್ಗಳು ಇರ್ಬೇಕಲ್ಲ, ಅವ್ರ ಸಿಗ್ನೇಚರ್ ಹಾಕಿರೋದು ಇರ್ಬೇಕಲ್ಲ.
ಈಗ
ಅಲ್ಲಿಗೆ ಇದು ರಾಜಕೀಯ ಪ್ರೇರಿತನ ಇಲ್ಲ ಅಂದ್ರೆ
ರಾಜಕೀಯ ಪ್ರೇರಿತ ರಾಜಕೀಯ ಪ್ರೇರಿತ ಏನಿಲ್ಲ ಇದರಲ್ಲಿ. ಆಕ್ಟ್ ಪ್ರಾವಿಷನ್ಸ್, ಬೈಲಾ ಪ್ರಾವಿಷನ್ಸ್ ಅಲ್ಲಿ ಮಾಡಿದೀವಿ.
ಅಷ್ಟೇ.
ಮತ್ತೆ ತದನಂತರ ಮೆಂಬರ್ಶಿಪ್ ಆಗಿರೋದಕ್ಕೆ ನಾನು ಎಲೆಕ್ಷನ್ ಕಮಿಷನ್
ಓಕೆ ಶಿವಕುಮಾರ್ ಅವರೇ.
ಇತ್ತೀಚೆಗೆ ನಡೆದಂತ ನಮ್ಮ Mulbagal T A P C M ಅಲ್ಲಿ ಮತದಾರರ ಡಿಸ್ಕ್ವಾಲಿಫೈಡ್ ಮಾಡಿರುವಂತ ಅದ್ರ ಬಗ್ಗೆ ಇಲ್ಲಿ ಮಾತಾಡಿದ್ವಿ. ಸಾವಿರದ ಎಂಬತ್ತೈದು ಜನ ರೈತರನ್ನ ಸಾವಿರದ ಎಂಬತ್ತೈದು ಜನ ರೈತರಿಗೆ ಮತದಾನ ಹಾಕಕ್ಕೆ ಪ್ರೊವಿಷನ್ ಇಲ್ಲ ಅನ್ಬಿಟ್ಟು ಅವ್ರಿಗೆ ನೋಟಿಸ್ ಕಳ್ಸಿದ್ರು. ಅದನ್ನ ಯಾಕೆ ಈ ತರ ನೋಟಿಸ್ ಕಳ್ಸಿದ್ರು ಅಂತ ಎರಡು ಮೂರು ಬಾರಿ ಬಂದು ಕೇಳಿದ್ವಿ. ಈಗ ನಮ್ಮ ನಾರಾಯಣಗೌಡರ ಮುಖಾಂತರ ಬಂದು ಒಂದು ಮೆಮೊರಂಡಮ್ ಕೊಟ್ಟಿದ್ದೀವಿ. ಕೊಟ್ಟು ಅದು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅದು ಏನಾಗಿದೆ ಅಂತ ಕರೆಕ್ಟಾಗಿ ಅದನ್ನ ನೋಡಿ ಮತದಾರರ ಪಟ್ಟಿಯಲ್ಲಿ ಮತ್ತೆ ಕೈ ಬಿಟ್ಟಿರುವಂತ ಎಲ್ಲ ಮತದಾರರನ್ನೆಲ್ಲ ಮತದಾರರ ಪಟ್ಟಿಯಲ್ಲಿ ಸೇರಿಸಬೇಕು ಅಂತ ಮನವಿ ಕೊಟ್ಟಿದ್ದೀವಿ.
ಒಂದು ವೇಳೆ ಅದೇ ಆ ರೀತಿ ಏನಾದರೂ ಆಗ್ಲಿಲ್ಲ, ಅವ್ರಿಗೆ ಆ ಪ್ರಾವಿಷನ್ ಇಲ್ಲ, ಮತದಾರರ ಪಟ್ಟಿಯಲ್ಲಿ ಮತ್ತೆ ಸೇರ್ಸಕ್ ಆಗಲ್ಲ ಅಂತ ಏನಾದರೂ ಇದ್ರೆ ಸೆಪ್ಟೆಂಬರ್ ಒಂದನೇ ತಾರೀಕು ಸೋಮವಾರ ಎಲ್ಲ ಮತದಾರರು ಯಾರು ಕೈ ಬಿಟ್ಟಿದ್ದಾರೆ ಎಲ್ಲಾ ಮತದಾರರು ಸೇರಿ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಅಹೋರಾತ್ರಿ ಧರಣಿ ಇಟ್ಕೊಳಕ್ಕೆ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಯಾವುದೇ ರೀತಿಯಾದ ಬದಲಾವಣೆ ಇರಲ್ಲ. ರೈತರಿಗೆ ನ್ಯಾಯ ಸಿಗಬೇಕು. ನಾವು ರೈತರ ಪರ ಹೋರಾಟಗಾರರು, ರೈತರ ಬಗ್ಗೆನೇ ಹೋರಾಟ ಮಾಡ್ತೀವಿ. ರೈತರಿಗೆ ಯಾವುದೇ ರೀತಿಯಾದ ಅನ್ಯಾಯ ಆಗದೆ ಇದ್ದಂಗೆ ನೋಡ್ಕೊಳ್ಳೋದು ಜವಾಬ್ದಾರಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಮೇಲೆ ಇರುತ್ತೆ.